ಹಾಯ್ ಫ್ರೆಂಡ್ಸ್, ನೋಡ್ಬೋದು ನನ್ನ ಮುಖನ ಹೇಗಾಗಿದೆ ಅಂತ. ಜ್ವರ ಬಂದರೆ ಮುಗ್ದೇ ಹೋಯ್ತು ಅಷ್ಟೇ ಕತೆ. ನನಗಂತೂ ಜ್ವರ ಬಂದರೆ ತಡ್ಕೊಳ್ಳೋಕ್ಕೆ ಆಗಲ್ಲ ಫ್ರೆಂಡ್ಸ್. ಬೇರೆ ಮೈಕೈ ನೋವು, ಬೆನ್ನು ಕಾಮನ್ ಬಿಡು ನಮಗೆಲ್ಲ. ಆದ್ರೂ ಕೂಡ ನಾನು ಅವನ್ನೆಲ್ಲ ಕೇರೆ ಮಾಡ್ತಿರ್ಲಿಲ್ಲ. ಬಟ್ ಜ್ವರ ಬಂದರೆ ನನಗೆ ತುಂಬಾ ಹಿಂಸೆ ಆಗಿಬಿಡುತ್ತೆ. ಹಾಗೆ ನಿನ್ನೆ ನಾನು ಇಡ್ಲಿಗೆ ಹಿಟ್ಟು ರುಬ್ಬಿಟ್ಟಿದ್ದೆ. ಇವತ್ತು ಇಡ್ಲಿ ಮಾಡಿದ್ದೀನಿ. ಮತ್ತು ಇದು ಬದನೆಕಾಯಿ ಬಜ್ಜಿ ಅಂತ ಮಾಡ್ತೀವಿ, ಬದನೆಕಾಯಿ ಚಟ್ನಿ. ಇದು ತುಂಬ ರುಚಿಯಾಗಿರುತ್ತೆ, ಖಾರ ಖಾರ. ಈ ಜ್ವರ ಬಂದಿರೋದಕ್ಕೆ ನಾನು ಇದನ್ನೇ ಮಾಡಿದ್ದು, ಚೆನ್ನಾಗಿರುತ್ತೆ ಅಂತ. ಇಡ್ಲಿ ಚಟ್ನಿ ಅಷ್ಟೇ ಮಾಡಿದೆ, ಮತ್ತೇನು ಮಾಡಲಿಲ್ಲ ನಾನು. ಹಾಗೆ ಸ್ವಲ್ಪ ಬಟ್ಟೆ ನಿನ್ನೆ ಮೊನ್ನೆ ಸಂಡೇ ಅಂತೂ ಫುಲ್ಲು ನಾನು ನನ್ನ ಮಗ ಫುಲ್ಲು ಜ್ವರ ಇಬ್ರಿಗೂ, ಹಾಗೆ ಮಲಗಿದ್ವಿ, ಹಾಸ್ಪಿಟ್ಲಿಗೆ ಹೋಗಲೇ ಇಲ್ಲ. ಅದೇ ನಿನ್ನೆ ವಿಡಿಯೋ ಹಾಕಿದ್ದೆ, ಸೋಮವಾರ ಹೋಗಿ ಬಂದ್ವಿ. ಇವತ್ತು ಕೂಡ ಬರೋದಕ್ಕೆ ಹೇಳಿದ್ದಾರೆ. ಹಾಗಾಗಿ 3 ದಿನದ ಬಟ್ಟೆ ಇತ್ತು. ಆದಷ್ಟು ಮೇನ್ ಮೇನ್ ಡೈಲಿ ಯೂಸ್ ಮಾಡೋಂಥ ಬಟ್ಟೆ ಅಷ್ಟೇ ನಾನು ಈಗ ತೊಳೆದು ಹಾಕ್ತೀನಿ. ಇದು ಸ್ವಲ್ಪ ಮೆಣಸಿನ್ಕಾಯಿ ಇತ್ತು, ಬಿಡಿಸಿಡ್ತಾ ಇದ್ದೀನಿ. ಕೊಳೆತು ಹೋಗಿತ್ತು, ಹಾಗೇ ಸಂತೆ ಮಾಡ್ಕೊಂಡು ಬಂದಿದ್ದರು, ಹಾಗೇ ಇಟ್ಟಿದ್ದೆ ನಾನು, ಕ್ಲೀನ್ ಮಾಡಿರಲಿಲ್ಲ. ರೆಡಿ ಆಗಿದ್ದೀನಿ ಈಗ, ಮಗನ್ನ ಕರ್ಕೊಂಡು ಹೋಗಬೇಕಲ್ವ ಹಾಸ್ಪಿಟ್ಲಿಗೆ. ನನಗೂ ಬ್ಲಡ್ ಟೆಸ್ಟಿಗೆ ಹೇಳಿದರು, ಬಟ್ ನಾನು ಮಾಡಿಸ್ಕೊಂಡಿಲ್ಲ. ಅಂದರೆ ಅವನು ಕರ್ಕೊಂಡು ಓಡಾಡಬೇಕಾಗತ್ತೆ ಅಲ್ಲಿಗೆ ಇಲ್ಲಿಗೆ. ಹಾಗಾಗಿ ನಾನು ಅವ್ನು ಮೊದಲು ಹುಷಾರು ಮಾಡಿ ಆಮೇಲೆ ನಾನು ತೋರಿಸ್ಕೊಂಡ್ರಾಯಿತು ಅಂತ ಅಂದ್ಕೊಂಡೀನಿ. ನೋಡೋಣ, ಅವನದೊಂದು ಸ್ವಲ್ಪ ಕ್ಲಿಯರ್ ಆಗಲಿ. ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಇಲ್ಲಿ ಹಾಸ್ಪಿಟ್ಲಿಗೆ. ಇವತ್ತೊಂದು ದಿನ ಹೋಗಿ ಬರ್ತೀನಿ. ಅವನಿನ್ನೂ ಸ್ಕೂಲ್ಗೆ ಹೋಗಿಲ್ಲ, ಒಂದು 4-5 ದಿನ ಆಯಿತು ಸ್ಕೂಲು ರಜೆ ಮಾಡಿ. ಹಾಸ್ಪಿಟ್ಲಿಗೆ ಹೋದ್ವಿ, ಮತ್ತು ಏನಿಲ್ಲ, ಹುಷಾರಿದ್ದಾನೆ ಅಂತ ಹೇಳಿದರು. ಟ್ಯಾಬ್ಲೆಟು ಅದೇ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ಹೋಗಿ ಬಂದ್ವಿ ಫ್ರೆಂಡ್ಸ್. ಈಗ ಅವನಿಗೆ ಜ್ವರ ಏನಿಲ್ಲ, ಆದರೆ ಸುಸ್ತು ತಲೆ ತಿರುಗುತ್ತೆ ಅಂತ ಹೇಳ್ತಿದ್ದ. ಹಾಗಾಗಿ ಸ್ಕೂಲಿಗೆ ಕಳಿಸ್ಲಿಲ್ಲ ಇವತ್ತೊಂದಿನ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್, ಸುಸ್ತಾಯಿತು. ಹಾಗೆ ಅಲ್ಲಿ ಹಾಸ್ಪಿಟ್ಲ್ ಎದುರುಗಡೆನೇ ಏನು ಪಪ್ಪಾಯ ಮತ್ತು ಪೈನಾಪಲ್ ಇತ್ತು, ಅದನ್ನೇ ತೊಗೊಂಡು ಬಂದೆ. ನಾವು ಇರಲು ಮತ್ತು ಮಾರ್ಕೆಟಿಗೂ ಸ್ವಲ್ಪ 2 ಕಿಲೋಮೀಟರ್ ಆಗುತ್ತೆ. ಮಿಡ್ಲಲ್ಲಿ ಹಾಸ್ಪಿಟ್ಲ್ ಆಗುತ್ತೆ. ಅಲ್ಲಿ ಕೂಡ ಜಾಸ್ತಿ ಅಂಗಡಿಗಳು ಇರಲ್ಲ, ಮೆಡಿಕಲ್ಲು ಈ ಥರ ಇರುತ್ತೆ, ತರಕಾರಿ ದಿನಸಿ. ಬಟ್ ಏನಾದರೂ ಬೇಕು ಅಂದರೆ ನಾವು 1-2 ಕಿಲೋಮೀಟರ್ ದೂರನೇ ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ ಬರುವಾಗ ಇಲ್ಲೇ ಸರ್ಕಲ್ ಹತ್ರನೇ ಚೇರು ಬಂದಿತ್ತು. ನಮ್ಮ ಮನೇಲಿ ಚೇರೇ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಚೇರ್ ತೊಗೊಂಡು ಬಂದೆ. ಚೆನ್ನಾಗಿದ್ದಾವೆ. ತುಂಬ ದಿನದ ಆಸೆ ಇತ್ತು ನನಗೆ ಚೇರ್ ತೊಗೋಬೇಕು ತಗೋಬೇಕು ಅಂತ. ನನಗೆ ಇಲ್ಲಿ ಕಂಫರ್ಟಬಲ್ ಅನ್ನಿಸ್ತಾನೇ ಇರಲಿಲ್ಲ ಕೂರೋದಕ್ಕೆ, ನಂಗೆ ವಿಡಿಯೋ ಮಾಡೋಕ್ಕಾಗಲಿ. ತುಂಬ ಕಷ್ಟಪಟ್ಟಿದ್ದೀನಿ ಲೈವೆಲ್ಲ ಮಾಡುವಾಗ. ನಿಜವಾಗ್ಲೂ ಇಲ್ಲಿ ಟವರ್ ಅಂದರೆ ನೆಟ್ವರ್ಕು ಸಿಗೋಲ್ಲ ಈ ಮನೆಯಲ್ಲಿ.
ಆದರೂ ನಾನು ಅಂಗಡಿಯಲ್ಲಿ ತೊಗೊಳೋಕ್ಕಿಂತ ಈ ಥರ ಬಂದಲ್ಲಿ ತೊಗೋಬೇಕು ಅಂತ ಆಸೆ ಇತ್ತು. ಹಾಗಾಗಿ ಈ ಸರಿ ಏನೋ ಬರುವಾಗ ಅಲ್ಲೇ ಮಿಡ್ಲಲ್ಲಿ ಸಿಕ್ತು, ಒಂದು ಸ್ವಲ್ಪ ದೂರ ಮನೆ ಹತ್ತಿರದಲ್ಲೇ ತೊಗೊಂಡು ಬಂದೆ. ಇದು 600 ಟೂಗೆ. ಕಲರ್ ಚೆನ್ನಾಗಿದೆ, ಹಾಗಾಗಿ ತೊಗೊಂಡು ಬಂದೆ. ನಮ್ಮನೇಲಿ ಚೇರ್ ಇಲ್ಲ ಅಂತಲ್ಲ, ಊರಲ್ಲಿದ್ದಾವೆ. ಮತ್ತು ಬೆಂಗಳೂರಲ್ಲಿದ್ವಿ ಫಸ್ಟು ಮದುವೆ ಆದಮೇಲೆ, ಅಲ್ಲಿ ಕೂಡ ಒಂದು 3-4 ಚೇರ್ ಇತ್ತು. ಮನೆ ಖಾಲಿ ಮಾಡ್ಕೊಂಡು ಬರುವಾಗ ಏನಾಯ್ತಂದರೆ, ಲಗೇಜ್ ಎಲ್ಲ ತೊಗೊಂಡು ಬರ್ತೀವಲ್ವ, ಚೇರನ್ನೇ ತೊಗೊಂಬರೋಕ್ಕಾಗಲೇ ಇಲ್ಲ, ಲಗೇಜ್ ಫುಲ್ಲಾಗಿತ್ತು. ಹಾಗಾಗಿ ಅಲ್ಲೇ ನಮಗೆ ಗೊತ್ತಿರೋರಿಗೆ, ಅಕ್ಕಪಕ್ಕದವ್ರಿಗೆ ಸುಮ್ಮನೆ ಚೇರ್ ಅವ್ರಿಗೆ ಕೊಟ್ಟು ಬಂದ್ವಿ, ಪರಿಚಯ ಇದ್ದಾರೆ ಅಂತ ಹೇಳಿಬಿಟ್ಟು. ಹಾಗೆ ಒಂದು ಕಬ್ಬಿಣದ್ದು ಸ್ಟಡಿ ಚೇರ್ ಅಂತ ಬರುತ್ತೆ ಮಕ್ಕಳಿಗೆ ಬರೆಯೋಕ್ಕೆ, ಮಕ್ಕಳಿಗೆಲ್ಲ ನಮಗೂ ಕೂಡ ಬರೆಯೋಂಥದ್ದು ಚೇರ್ ಇತ್ತು. ಒಂದು ಫ್ಯಾನು ಎಲ್ಲವನ್ನು ತರೋಕ್ಕಾಗಲ್ಲ, ಮತ್ತು ಹೋಗೋಕ್ಕೂ ಆಗಲ್ಲ ಬೆಂಗಳೂರಿಗೆ ಅಂದು ಅಲ್ಲೇ ಬಿಟ್ಟು ಬಂದ್ವಿ. ನೋಡಿದ್ರಲ್ವ ನಮ್ಮ ಚೇರ್ ಕತೆ ಇದಾಗಿತ್ತು. ನಾನು ಲೈವ್ ಮಾಡುವಾಗಲಿ ನಿಜವಾಗ್ಲೂ ನಿಂತ್ಕೊಂಡೇ ರೀಡ್ ಮಾಡ್ತಿದ್ದೆ, ಓದೋದು 1 ಅವರ್ ಗಂಟ್ಲು ನಿಂತ್ಕೊಂಡೇ ಇದ್ದೀನಿ, ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು. ಯಾಕಪ್ಪ ಚೇರ್ ತೊಗೊಂಡಿದ್ದಿಲ್ಲ ಅಂದರೆ, ಈ ಥರ ಒಂದು ಸೋಫಾ ಸೆಟ್ ಥರ ಒಂದು ಇದೆ, ಒಂದು ದಿವಾನ್ ಕಾಟ ಇದೆ, ಹಾಗಾಗಿ ಬೇಡ ಇಡೋಕ್ಕೆ ಜಾಗ ಇಲ್ಲ ಅಂತ ಹೇಳ್ತಿದ್ರು ನಮ್ಮ ಮನೆಯವರು. ಆದರೆ ನನಗೆ ತಗೋಬೇಕು, ನನಗೆ ಅವಶ್ಯಕತೆ ಇತ್ತಲ್ವ, ತಗೋಬೇಕು ತಗೋಬೇಕು ಅಂತಿದ್ದೆ. ಬಟ್ ತಗೊಳ್ಳೋಕ್ಕೆ ಆಗೇ ಇರಲಿಲ್ಲ. ಬಟ್ ನನ್ನ ಲೈಫ್ ಮುಗಿಯೋ ಟೈಮಿಗೆ ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ನೆಟ್ವರ್ಕ್ ಸಿಗೋಲ್ಲ, ಆ ಕಡೆ ಕೂತ್ಕೊಂಡ್ರೆ ನೆಟ್ವರ್ಕ್ ಸಿಗೋದಿಲ್ಲ, ಈ ಸೈಡ್ ಕೂತ್ಕೊಂಡ್ರೆ ನೆಟ್ವರ್ಕ್ ಸಿಗುತ್ತೆ ನನಗೆ. ಹಾಗಾಗಿ ನಿಂತ್ಕೊಂಡೇ ನಾನು ಲೈವ್ ಮಾಡಿದ್ದೀನಿ ಒಂದು 2-3 ಅವರ್ವರೆಗೂ. ಏನು ಮಾಡೋಕ್ಕಾಗಲ್ಲ, ಕಷ್ಟಪಡಲೇಬೇಕಲ್ವ. ಕೊನೆಗೂ ಒಟ್ಟಲ್ಲಿ ಚೇರ್ ತೊಗೊಂಡೆ. ಇವಾಗ ನೋಡ್ಬೋದು ನಾನು ಕೂತ್ಕೊಂಡು ವಿಡಿಯೋ ಮಾಡೋದಾಗಲಿ, ಏನೋ ಮೊಬೈಲ್ ನೋಡೋದಾಗಲಿ, ಇಲ್ಲಿ ನನಗೆ ಕಂಫರ್ಟಬಲ್ ಅನಿಸುತ್ತೆ. ಫ್ರೆಂಡ್ಸ್, ಇದಕ್ಕೆ ಅಂತಾರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರ ಲೈಫ್ ಸ್ಟೈಲ್ ಹೀಗಿರುತ್ತೆ ಅಂತ, ಸುಳ್ಳಲ್ಲಲ್ವ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.